ಶಿರ ಹರಿದನಂದು ಹಮ್ಮಿನಿಂದ ಬರುವೆಯ ಹೋಮಾತಿಗೇಳಿ ತೆತ್ತೀಸ ಕೋಟಿ ದೇವತೆಗಳು ಎನ್ ಹೊಗಳಿಸಿಕೊಳ್ಳುವ ರಾವಣೇಶ್ವರಿಗೆ ಎಂತ ನಿನ್ನ ಆಟವನ್ನು ನಡೆಯಲಾರದು.
ಯಾಕೆ ತೆತ್ತೀಸ ಕೋಟಿ ದೇವತೆಗಳು ಹೊಗಳಿಸಿಕೊಳ್ಳುವ ಹೊಗಳಿಸಿಕೊಳ್ಳುವ ರಾವಣೇಶ್ವರನಿಗೆ ನಿನ್ನ ಆಟ ನಡೆಯಲಾರದು. ಇಕೋ ನಾನು ಬಿಟ್ಟಿರುವ ಶರಗಾಳಿಕೊಳ್ಳ
ಇಕೋ ಎನ್ನ ನೀನು ನಾನು ಬಿಟ್ಟಿರುವ ಬಾಣವನ್ನು ತಾಳಿಕೊಳ್ಳಲೇ ಹುಲ್ಲು ಮನೆಗೆ ತೂ ಮೋಸಳ
ಎಲೈ ಮೋಸಗಳಾದ ರಾವಣ,
ಮೋಸಗಾರನ ರಾವಣ,
ಈ ವೀರಾದ ವೀರ ಶಿರ
ಈ ವೀರಾದಿ ವೀರ ಶ್ರೀರಾಮನ ಮುಂದೆ ನಿನ್ನ ಘೋರ ಸಂಗ್ರಾಮವು ಎಲ್ಲಕ್ಕೆ ನಡೆಯಲಾರದು ಶತಮೂರ್ಖ.
ನಿನ್ನ ಸೋ ನೀನು ಬಿಟ್ಟಿರುವ ಬಾಣವನ್ನು
ನೀನು ಬಿಟ್ಟಿರುವ ಬಾಣವನ್ನು ಮಧ್ಯದಲ್ಲಿ ಖಂಡಿಸಿ
ಪ್ರತಿಯಾಗಿ
ನಿನ್ನ ಮೇಲೆ ಪಾಶುಪತಾಸ್ತ್ರವನ್ನು ಪ್ರಯೋಗಿಸಿರುವೆನು.
ಎಲೈ ರಾಮ,
ಇದರ ಧಕ್ಕೆಯನ್ನು ದಕ್ಕಿಸಿಕೊಳ್ಳಲೇ ಹದಮನ ಕಥ
ಎಲೈ ರಾಮ, ನೀನು ಬಿಟ್ಟಿರುವ ಬಾಣವನ್ನು
ಎಲೇ ರಾಮ, ನೀನು ಬಿಟ್ಟಿರುವ ಬಾಣವನ್ನು ಮಧ್ಯದಲ್ಲಿ ಖಂಡಿಸಿ ನಾನು ಪ್ರತಿ ಅಸ್ತ್ರವನ್ನು ಹೂಡಿರುವನು.
ಎಲ್ಲ ಪುಗವಂತನಾಗು.
ಅದರ ಧಕ್ಕೆಯನ್ನು ದಕ್ಕಿಸಿಕೊಳ್ಳಲೇ ಹುಲ್ಲು ಮನೆಗೆ.
ಅಯ್ಯೋ ಶಿವ ಶಿವಾಯ ಹಾಗೆ ಮಾಡಲಿ.
ಅಯ್ಯೋ ಶಿವ ಶಿವ, ನಾನು ಹೇಗೆ ಮಾಡಲಿ?
ವಿಭೀಷಣ, ನಾನು ಒಂದು ಶಿರಸ್ಸು
ಹೇ ವಿಭೀಷಣನೇ, ನಾನು ಒಂದು ಶಿರಸ್ಸನ್ನು ಕತ್ತರಿಸಿದರೆ ಮತ್ತೆ ಹತ್ತು ಶಿರಸ್ಸುಗಳಾಗಿ ಹೊತ್ತುತ್ತಿರುವವಲ್ಲ.
ನಾನು ಮಾಡಬೇಕಯ್ಯ.
ಇದಕ್ಕೆ ಮುಂದೇನು ಆಲೋಚನೆ ಹೇಳಬೇಕೈ ವಿಭೀಷಣನೇ?
ಶ್ರೀರಾಮಚಂದ್ರ ದೇವರು
ಹೇ ಶ್ರೀರಾಮಚಂದ್ರ ದೇವರೇ,
ವಿಭೀಷಣನೇ,
ಅವನು ಸಾಯುವುದಿಲ್ಲ.
ನೀನು ಎಷ್ಟು ಹೊಡೆದರೂ ಅವನು ಸಾಯುವುದಿಲ್ಲ.
ಉದರ ಕೋಳಿ ಅಂತ.
ಅವನ ಎದೆಯಲ್ಲಿ
ಯಾಕಂದರೆ ಅವನ ಎದೆಯೊಳಗೆ ಅಮೃತ ಕಲಸವಿದೆ.
ಅದನ್ನು
ಆ ಅಮೃತ ಕಲಸ ತೆಗೆಯುವರೆಗೂ ನಮ್ಮ ಅಣ್ಣನು ಎಂದೆಂದಿಗೂ ಸಾಯುವುದಿಲ್ಲ.
ಆಹಾ,
ಕಾರಣ ನೀನು ಅವನ
ಆದ ಕಾರಣ ನೀನು ಅವನ ಎದೆ ಗುಂಡಿಗೆಯನ್ನು ಸೀಳಿ ಆ ಅಮೃತ ಕಲಸ ತೆಗೆಯುವಂತೆ ನಿನ್ನ ರಾಮ ಬಾಣವನ್ನು ಹೊಡೆಯಬೇಕು.
ಶಹಬ್ಬಾಸ್ ವಿಭೀಷಣ,
ಅಂದಾಗ ಮಾತ್ರ ಅವನು ಸಾಯುವನು.
ಆಗಲಿ, ನಿನ್ನಂತೆ ಆಗಲಿ.
ಎಲೈ ವಿಭೀಷಣ, ನಿನ್ನಂತೆ ಆಗಲಿ.
ಬಪ್ಪರಿ ಚಾಪ ಪ್ರಾಣ
ರಾವಣ, ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದನು.
ನಿನ್ನ ಪರಾಕ್ರಮ. ಇಕೋ ಈ ಸಾರಿ ನನ್ನ ರಾಮ ಬಾಣವನ್ನು
ಇಕೋ ಈ ಸಾರೆಯನ್ನ ರಾಂಬಾಣವನ್ನು ಕಾಣಿಸಿರುವೆನು.
ಇದರಲ್ಲಿ
ಇದರಲ್ಲಿ ನೀನು ಉಳಿದುಕೊಳ್ಳುವುದಾದರೆ ಉಳಿದುಕೊಳ್ಳಲ ಹಲವರ ಕಸ.
ರಾವಣ ಬಿದ್ದ.
ಮುಗೀತ್ ನೋಡಪ್ಪ, ಮುಗೀತು. ಒಳ್ಳೆ ಈತ ಏನ್ ಮಾಡ್ತಾನ, ಅಲ್ಲಿ ಕುಂತಾನಲ್ಲ ಎಂದ ಆತಗ ಪಟ್ಟಕಂತ ಹೋಗ್ಬಿಡ್ತಾರೆ. ಮತ್ತೆ ಹೋಯ್ತಾನ.
ಏನ್ ಮನುಷ್ಯ ಅದಾನ ಮಾರ್ರೆ.
ಹೇ ತಮ್ಮ ಲಕ್ಷ್ಮಣ,
ಆ ಏ ಅಗ್ರಜ,
ನೀನು ಹೋಗಿ
ಆಂಜನೇಯ
ನೀನು ಆಂಜನೇಯ ವಿಭೀಷಣನಿಗೆ ಆ ಲಂಕಾ ಪಟ್ಟಣವನ್ನು ಪಟ್ಟಗಟ್ಟಿರುವಂತಾತನಾಗು. ಎಲೈ ಧೀರ, ಮಾಡ್ತಾನೆ.
ಆ ಹೇ ರಾಘವೇಂದ್ರ,
ಎನ್ನ ಪ್ರಾಣ ಪ್ರಿಯವಾದ ಜಾನಕಿಯನ್ನು ಕರೆದುಕೊಂಡು ಬರುವಂತಹ ನಾವು.
ಹಾಗೆ ಹಾಗೆ ತಮ್ಮ ಅಪ್ಪಣೆಯಂತೆ ಈಗಲೇ ಕರೆದುಕೊಂಡು ಬರುವೆನು.
ಹಿಂಗ ಹಿಂಗ್ ಬರ್ತಾರ ನೀವ್ರು.
ಮಾರುತಿ, ನಿನ್ನ ಕೀರ್ತಿ ಮೂರು ಲೋಕದಲ್ಲೇ ಬೆಳಗಲಿ.
ಆ ಹೇ ಮಾರುತಿ,
ಆ ಹೇ ರಾಘವೇಂದ್ರ,
ನಿನ್ನ ಮೂರುತಿ ಮೂರು ಲೋಕದಲ್ಲಿ ಬೆಳಗಲಿ.
ಮಂಗಲಂ ಜಯ.
ಹಾಗೇ ಆಗಲಿ.
ಮುಗೀತ್ ನೋಡಪ್ಪ ಮಲ್ಲು, ಮುಗೀತೆ ಬೆಳಕರ್ತಿ.